ಪ್ರತಿಭಟನಾ ಧರಣಿಯ ಈ ಒಂದು ಸಮಾವೇಶ ಹಲವಾರು ಮೈಸೂರು ನಗರದ ಸಂಘ ಸಂಸ್ಥೆಗಳು, ಸಾಹಿತಿಗಳು, ಚಿಂತಕರು, ಮುಖಂಡರುಗಳು ನಮಗೆ ಬೆಂಬಲವನ್ನ ನೀಡಿದ್ರ ಮುಖೇನ ನಾವು 100 ದಿನದ ಪ್ರತಿಭಟನಾ ಧರಣಿಯನ್ನು ಯಶಸ್ವಿಯಾಗಿ ನಾವು ಮುಂದುವರಿಸ್ತಾ ಬಂದಿದ್ದೀವಿ. ಆದರೆ ಇವತ್ತು 100ನೇ ದಿನದಲ್ಲಿ ಹಲವಾರು ಹಿರಿಯರ ಮಾರ್ಗದರ್ಶನದಂತೆ ಈ ದಿನದ ಹಲವು ನಿರ್ಣಯಗಳನ್ನ ತಮ್ಮ ಮುಂದೆ ಮಂಡಿಸ್ತಾ ಈ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಹಾಗೂ ಮನವಿಯನ್ನ ನಾವು ನಿಮ್ಮ ಮುಖೇನ ಇವತ್ತು ಮಂಡಿಸ್ತಾ ಇದ್ದೀವಿ. ಬಂಧುಗಳೇ, ಇವತ್ತೇನು ಕಾವೇರಿ ವಿಚಾರವಾಗಿ ನಮ್ಗೆಲ್ರಿಗೂ ಉಳಿದಿರುವುದೊಂದೇ, ಸಾಂವಿಧಾನಿಕ ಬಿಕ್ಕಟ್ಟು ನಿರ್ಮಾಣ ಆಗಿರುವಂತಹ ಸಂದರ್ಭ, ಸಂವಿಧಾನದಲ್ಲಿ ಕಾನೂನನ್ನು ತಿದ್ದುಪಡಿ ಮಾಡುವಂಥದ್ದು ಅನೇಕ ಸಂದರ್ಭಗಳಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಆ ಒಂದು ಕಾನೂನನ್ನ ತಿದ್ದುಪಡಿ ಮಾಡುವಂತ ಸಂದರ್ಭಕ್ಕೆ ನಮ್ಮ ರಾಜ್ಯ ಸರ್ಕಾರಗಳು, ಈಗ ಆಡಳಿತ ನಡೆದಂತ ರಾಜ್ಯ ಸರ್ಕಾರಗಳು ಯಾವ ಕೂಡ ಮುಂದಾಗಿಲ್ಲ. ಇದ್ರ ಬಗ್ಗೆ ನಾವು ಎಚ್ಚರಿಕೆಯನ್ನು ಹಾಗೂ ಮನವಿಯನ್ನ ನೀಡಲಿಕ್ಕೆ ನಾವು ದಿನನಿತ್ಯ 100 ದಿನಗಳ ಒಂದು ಪ್ರತಿಭಟನಾ ಧರಣಿಯನ್ನ ನಾವೆಲ್ಲ ಮಾಡಿದ್ವಿ. ಮುಂದೆನೂ ಕೂಡ ಇವತ್ತೇನು ವೇದಿಕೆ ಮೇಲಿರುವ ಹಲವಾರು ಗಣ್ಯರು ಎಲ್ಲಾ ವಿಚಾರಗಳನ್ನ ಕೂಡ ತಮಗೆ ಮಂಡಿಸಿದ್ದಾರೆ. ಹಾಗಾಗಿ ಎಲ್ಲರ ಒಂದು ಅಭಿಪ್ರಾಯನ ಮನಗಂಡು ಮುಂದಿನ ದಿನಗಳಲ್ಲಿ ಯಾವ ರೂಪುರೇಷೆಗಳನ್ನ ರೂಪಿಸಬೇಕು ಅನ್ನುವಂಥ ಮನೋಭಾವದಲ್ಲಿ ನಾವೆಲ್ಲರೂ ಕೂಡ ಮುಂದುವರಿತಾ ಇದ್ದೀವಿ. ಈ ಒಂದು ಕಾವೇರಿ ಕ್ರಿಯಾ ಸಮಿತಿ 5 ತಿಂಗಳ ಹಿಂದೆ ಏನು ನಮ್ಮ ಹಿರಿಯರು ಕನ್ನಡದ ಕಂದ ಮೂವರು ನಂಜುಂಡಸ್ವಾಮಿಯಣ್ಣವರ ಸಲಹೆಯಂತೆ ಮೈಸೂರು ನಗರದ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾಗಿ JP ಅವರನ್ನ ನಾವೆಲ್ಲರೂ ಕೂಡ ಮಾಡಿದ್ವಿ. ಅದಕ್ಕೆ ತಕ್ಕಂತೆ ಅವರು ಕೂಡ ಎಲ್ರಿಗೂ ಸ್ಪಂದಿಸಿದ್ರು. ನಾವೆಲ್ಲರೂ ಕೂಡ ನಿರಂತರವಾಗಿ 100 ದಿನಗಳ ಕಾಲ ಮನೆ ಮಠ ಬಿಟ್ಟು ನಾವು ನಮ್ಮ ನಾಡು ನುಡಿ ಜನಗಳಿಗೋಸ್ಕರ ನಾವೆಲ್ಲರೂ ಕೂಡ ಈ ಒಂದು ಧರಣಿಯನ್ನ ನಡೆಸ್ತಾ ಬಂದಿದ್ದೀವಿ. ಬಂಧುಗಳೇ, ಅಂತಿಮ ಘಟ್ಟ ಇವತ್ತೇನು ನಮ್ಮ ಸಮಿತಿಯ ಇಷ್ಟು ದಿನದ ಹೋರಾಟ, ಅನುಭವ, ಎಲ್ಲರ ಒಂದು ಅಭಿಪ್ರಾಯ ಸಂಗ್ರಹಿಸಿ ನಾವು ಇವತ್ತು ಅಧ್ಯಕ್ಷರ ಅಪ್ಪಣೆ ಹಾಗೂ ಇಲ್ಲ ಹಿರಿಯರ ಎಲ್ಲ ಅಪೇಕ್ಷೆಯಂತೆ ಈ ಒಂದು ಸಭೆಯಲ್ಲಿ ನಿರ್ಣಯಗಳನ್ನ ಮಂಡಿಸ್ತಾ ಇದ್ದೀವಿ. ಮೊದಲನೇದು, ಕಾವೇರಿ ನೀರಿನ ವಿಚಾರದಲ್ಲಿ ಕರ್ನಾಟಕಕ್ಕೆ ರಾಜ್ಯಕ್ಕಾಗುತ್ತಿರುವ ಅನ್ಯಾಯವನ್ನು ತಪ್ಪಿಸಿ ಶಾಶ್ವತ ಪರಿಹಾರದೊಂದಿಗೆ ಎಲ್ಲಾ ರೀತಿಯ ಕಾನೂನುಗಳು ಸಿಗಬೇಕೆಂದು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಲಾಯಿತು. ಎರಡನೆಯದು, ಕರ್ನಾಟಕ ರಾಜ್ಯ ಅಧಿವೇಶನ ಪ್ರಾರಂಭವಾಗಿರುವುದರಿಂದ ಸರ್ವ ಪಕ್ಷಗಳ ಸಭೆ ಕರೆದು ರಾಜ್ಯಕ್ಕಾಗುತ್ತಿರುವ ಅನ್ಯಾಯವನ್ನು ತಪ್ಪಿಸಲು ಕಾನೂನಾತ್ಮಕ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ತಮಿಳುನಾಡಿಗೆ ನೀರು ಬಿಡದಂತೆ ಒಂದು ನಿರ್ಣಯವನ್ನ ಮಾಡಬೇಕು ರಾಜ್ಯ ಸರ್ಕಾರ ಅಂತ ಅನ್ನೋ ಒಂದು ಒತ್ತಾಯ ಎರಡನೇದಾಗಿದೆ. ಇನ್ನು ಮೂರನೇ ವಿಚಾರ, ಕಾವೇರಿ ನೀರಿನ ವಿಚಾರದಲ್ಲಿ ಹಳೆಯ ನ್ಯಾಯಾಲಯ ತೀರ್ಪನ್ನು ರದ್ದುಪಡಿಸಿ ಹೊಸ ಕಾನೂನನ್ನು ನಿರ್ಮಾಣ ಮಾಡುವಂತೆ ನ್ಯಾಯಾಂಗದ ಒಂದು ಸಾಂವಿಧಾನಿಕ ಬಿಕ್ಕಟ್ಟನ್ನು ಕೇಂದ್ರ ಸರ್ಕಾರಕ್ಕೆ ಒತ್ತಾಯಪೂರ್ವಕವಾಗಿ ಮನವಿ ಮಾಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಲಾಯಿತು. ನಾಲ್ಕನೇ ವಿಚಾರ, ಮೇಕೆದಾಟು ಸೇರಿದಂತೆ ಕಾವೇರಿ ಅಚ್ಚುಕಟ್ಟು ಪ್ರದೇಶದಲ್ಲಿ ತಮಿಳುನಾಡಿನಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯ ಕಟ್ಟಡಗಳ ಮತ್ತು ಕಾವೇರಿ ನೀರಿನ ಹೆಚ್ಚುವರಿ ಪ್ರದೇಶಗಳನ್ನು ಅವರು ಏನು ಬೆಳವಣಿಗೆ ಮಾಡಿಕೊಂಡಿದ್ದಾರೆ, ನಮ್ಮ ಮೇಕೆದಾಟು ಪ್ರತಿ ಎಲ್ಲ ವಿಚಾರಗಳನ್ನು ನಮಗೆ ಕಾನೂನಾತ್ಮಕವಾಗಿ ಆದೇಶ ಆಗುವವರೆಗೂ ಕೇಂದ್ರ ಸರ್ಕಾರ ತಮಿಳುನಾಡಿಗೆ ಯಾವುದೇ ಒಂದು ಅನುಮತಿಯನ್ನ ನೀಡಬಾರದು. ಐದನೇ ವಿಚಾರ, ನಮ್ಮ ಯೋಜನೆಗಳಲ್ಲಿ ಸಂಪೂರ್ಣ ಅನುಮತಿ ಸಿಗುವ ತನಕ ಕಾವೇರಿ ನೀರನ್ನು ಯಾವುದೇ ಕಾರಣಕ್ಕೂ ತಮಿಳುನಾಡಿಗೆ ಬಿಡದಂತೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಹಾಗೂ ರಾಜ್ಯ ಸರ್ಕಾರ ನಿರ್ಣಯ ಮಾಡಬೇಕು ಅನ್ನುವಂಥ ವಿಚಾರ. ಇನ್ನು ಆರನೇ ವಿಚಾರ, ಹಲವಾರು ಗಣ್ಯರ ಅಭಿಪ್ರಾಯದಂತೆ ಶಾಂತಿಯುತ ಧರಣಿ ಸತ್ಯಾಗ್ರಹವನ್ನು 100ನೇ ದಿನವಾದ ಇಂದು ತಾತ್ಕಾಲಿಕವಾಗಿ ನಿಲ್ಲಿಸಿ ವಾರಕ್ಕೊಮ್ಮೆ ಒಂದು ದಿನ, ವಾರಕ್ಕೆ ಒಂದು ದಿನ ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸುತ್ತಾ ಪರಿಸ್ಥಿತಿಗೆ ಅನುಗುಣವಾಗಿ ಮುಂದೆ ನಡೆಯುವಂತಹ ಏನು ಆದೇಶಗಳು, ಸರ್ಕಾರದ ನಿರ್ಧಾರಗಳು ಇವೆಲ್ಲ ಯಾವ ರೀತಿ ನಿರ್ಧಾರ ಮಾಡ್ತಾರೆ ಅದಕ್ಕೆ ಪರಿಸ್ಥಿತಿಗೆ ಅನುಗುಣವಾಗಿ.